Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಪೂಜೆಯಲ್ಲಿ ಈ ವಸ್ತುಗಳನ್ನು ಬಳಸ್ತೀರಾ? ಹಾಗಾದರೆ ತಪ್ಪದೆ ಆ ಮಹತ್ವವನ್ನು ತಿಳಿಯಿರಿ. ದೀಪವನ್ನು ನೆಲದ ಮೇಲೆ ಇಡಬಾರದು. ಅಕ್ಕಿಯ ಮೇಲೋ ಅಥವಾ ಮರದ ಮಣೆಯ ಮೇಲೋ ಅಥವಾ ಶುದ್ಧವಾದ ಬಟ್ಟೆಯ ಮೇಲೋ ಅಥವಾ ತಟ್ಟೆಯ ಮೇಲೋ ಇಡಬೇಕು. ಈ ರೀತಿಯಾಗಿ ಇಟ್ಟು ನಾವು ಪೂಜೆಯನ್ನು ಮಾಡಬೇಕು. ನಂತರ ಹತ್ತಿಯಿಂದ ತಯಾರಿಸಿದ ಬತ್ತಿಯಿಂದ ಆರತಿಯನ್ನು ಮಾಡಿದರೆ, ಇನ್ನು ಕೆಲವೊಮ್ಮೆ ಕರ್ಪೂರದ ಆರತಿಯನ್ನು ಮಾಡ್ತೇವೆ. ಕೆಲವು ಪೂಜೆಗಳಲ್ಲಿ ಇವೆರಡನ್ನೂ ಮಾಡ್ತಾರೆ. ಹಾಗೆ ಗಂಟೆಯ ಮೇಲೆ ಗರುಡನ ಚಿತ್ರವಿದ್ದರೆ ಅದನ್ನು ಗರುಡ ಗಂಟೆ ಎಂದು, ಕೆಲವೊಮ್ಮೆ ಹನುಮನ ಚಿತ್ರವಿರುತ್ತದೆ. ಇನ್ನು ಕೆಲವು ಗಂಟೆಗಳಲ್ಲಿ ಯಾವ ಚಿತ್ರವೂ ಇರುವುದಿಲ್ಲ. ಇವೆಲ್ಲವನ್ನೂ ಗಮನಿಸಿಕೊಂಡು ಗಂಟೆಯನ್ನು ಖರೀದಿಸಬೇಕು. ಹಾಗೆ ಕೆಲವೊಮ್ಮೆ ಗಂಟೆಯಿಂದ ಹೊರಹೊಮ್ಮುವ ಶಬ್ದದ ಆಧಾರದ ಮೇಲೂ ಗಂಟೆಯನ್ನು ಬಳಸಲಾಗತ್ತೆ. ಗಂಟೆಯನ್ನು ಬಳಸುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗತ್ತೆ. ಹಾಗಾಗಿ ಗಂಟೆಯನ್ನು ಆರತಿಯ ಸಮಯದಲ್ಲಿ ಉಪಯೋಗಿಸುವುದು ತುಂಬಾ ಒಳ್ಳೆಯದು. ಹಾಗೆ ಅರಿಶಿನ ಕುಂಕುಮ ಬಟ್ಟಲನ್ನು ಹರಿವಾಣದಲ್ಲಿಟ್ಟುಕೊಂಡು ದೇವರಿಗೆ ಅರ್ಪಿಸಬೇಕು. ಸುಮಂಗಲಿಯರು ಮನೆಗೆ ಬಂದಾಗ ಈ ಅರಿಶಿನ ಕುಂಕುಮ ಬಟ್ಟಲಿನಿಂದಲೇ ಅರಿಶಿನ ಕುಂಕುಮವನ್ನು ನೀಡುವ ಪದ್ಧತಿ ಇದೆ. ಹಾಗಾಗಿ ಅರಿಶಿನ ಕುಂಕುಮವನ್ನು ಬಟ್ಟಲಿನಲ್ಲಿ ಇಟ್ಟುಕೊಂಡೇ ಸುಮಂಗಲಿಯರಿಗೆ ಕೊಡಬೇಕು. ನಂತರ ಪಂಚಾಮೃತ ಅಭಿಷೇಕವನ್ನು ಪ್ರಮುಖವಾಗಿ ಶಿವಲಿಂಗಕ್ಕೆ ಮಾಡಲಾಗತ್ತೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಅಭಿಷೇಕಗಳಲ್ಲಿ ಪಂಚಾಮೃತ ಅಭಿಷೇಕ ಕೂಡ ಒಂದು. ಶಿವನಿಗೆ ಪಂಚಾಮೃತ ಅಭಿಷೇಕ ಎಂದರೆ ತುಂಬಾ ಪ್ರಿಯ. ನಂತರ ಮಣೆಯ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆಯನ್ನು ಹಾಸಿ ಅದರ ಮೇಲೆ ದೇವರ ಮೂರ್ತಿಯನ್ನು ಇಡಲಾಗತ್ತೆ. ಮಣೆಯ ಮೇಲೆ ಹಾಸುವ ಬಟ್ಟೆ ಶುದ್ಧವಾಗಿರಬೇಕು. ದೇವರ ಮೂರ್ತಿಯನ್ನು ಇಡುವಾಗ ಶುದ್ಧವಾದ ಬಟ್ಟೆಯನ್ನು ಹಾಸಿ ಇಡಬೇಕು. ಹೂವನ್ನು ದೇವರ ಮೂರ್ತಿಗೆ ಅಥವಾ ಫೋಟೋಗೆ ಇಡುವ ಮುನ್ನ ಅದನ್ನು ಶುದ್ಧಗೊಳಿಸಿ ನಂತರ ದೇವರಿಗೆ ಅರ್ಪಿಸಲಾಗತ್ತೆ. ಹೂವುಗಳನ್ನು ಕೂಡ ನೆಲದ ಮೇಲೆ ಇಡುವಂತಿಲ್ಲ. ಹರಿವಾಣದಲ್ಲೋ ಅಥವಾ ಬುಟ್ಟಿಯಲ್ಲೋ ಇಟ್ಟುಕೊಳ್ಳಬೇಕು. ದೇವರಿಗೆ ಅರ್ಪಿಸುವ ಹೂವನ್ನು ನೆಲದಲ್ಲಿ ಇಡಬಾರದು. ಹರಿವಾಣದಲ್ಲಿ ಅಥವಾ ಬುಟ್ಟಿಯಲ್ಲಿ ಇಟ್ಟುಕೊಳ್ಳಬೇಕು. ಹಾಗೆ ಶಂಖವನ್ನು ನುಡಿಸುವಾಗ ಅದರಿಂದ ಹೊರಹೊಮ್ಮುವ ಶಬ್ದ ತುಂಬಾ ಅತ್ಯಗತ್ಯ. ಶಂಖದಿಂದ ತಪ್ಪಾಗಿ ಅದರ ಸ್ವರವನ್ನು ನುಡಿಸಬಾರದು. ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಕ್ಕೆ ಲೈಕ್ ಮಾಡಿ.